ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಗ್ಲೋಬಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ನಂತರ ಮುಂದಿನ ದಿನಗಳ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯವನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಬಹುಶಃ ಮಾರ್ಕೆಟ್ ಬಗ್ಗೆ ಒಂದಷ್ಟು ಹೊಸ ವಿಚಾರಗಳು ನಿಮಗೆ ಗೊತ್ತಾಗಲೂಬಹುದು. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಕೂಡ ಫಾಲೋ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಇದರಲ್ಲೂ ಕೂಡ ಎಲ್ರಿಗೂ ಇಂಪಾರ್ಟೆಂಟ್ ಆಗಿರುವಂತ ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ನಂತರ ಈ ವಿಡಿಯೋದ ಟಾಪಿಕ್ ಕಡೆ ನಾವು ಗಮನ ಹರಿಸೋದಾದ್ರೆ, ಇವತ್ತು ಒಂದು ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಅನ್ನ ಕೊಟ್ಟಿರೋದು ಜಾಮಿ ಡಿಮೋನ್. ಖಂಡಿತ ನಿಮ್ಗೆ ತುಂಬಾ ಜನರಿಗೆ ಇವರು ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು, ಬಟ್ ಈ ವ್ಯಕ್ತಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವ್ಯಕ್ತಿ. ಇನ್ ಕೇಸ್ ನೀವೇನಾದ್ರೂ ಬ್ಯಾಂಕಿಂಗ್ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಇವರನ್ನ ಫಾಲೋ ಮಾಡಿ. ಇವರು ಸಾಕಷ್ಟು ಇನ್ಪುಟ್ಸ್ ಅನ್ನ ಕೊಡ್ತಾ ಇರ್ತಾರೆ ಬ್ಯಾಂಕಿಂಗ್ ಸೆಕ್ಟರ್ ನ ಬಗ್ಗೆ. ತುಂಬಾನೇ ಬೆನಿಫಿಷಿಯಲ್ ಆಗಿರುವಂತ ಇನ್ಪುಟ್ಸ್ ಆಗಿರ್ತವೆ ಬ್ಯಾಂಕಿಂಗ್ ಸೆಕ್ಟರ್ ನ ಬಗ್ಗೆ ಇವರು ಕೊಡುವಂತವು. ನೀವು ಯಾವುದೇ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ, H D F C bank ಅಲ್ಲಿ ಇನ್ವೆಸ್ಟ್ ಮಾಡಿರಿ, I C I C I ಆಗ್ಲಿ, ಎಸ್ ಬ್ಯಾಂಕ್ ಅಲ್ಲಿ ಆಗ್ಲಿ, ಫೆಡರಲ್ ಬ್ಯಾಂಕ್ ಅಲ್ಲಿ ಆಗ್ಲಿ, ನೀವು ಯಾವುದೇ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ, ಈ ಒಬ್ಬ ವ್ಯಕ್ತಿಯನ್ನ ಫಾಲೋ ಮಾಡಿದ್ರೆ ಖಂಡಿತ ಬ್ಯಾಂಕಿಂಗ್ ಸೆಕ್ಟರ್ ನ ಬಗ್ಗೆ ಸಾಕಷ್ಟು ಇನ್ಪುಟ್ಸ್ ನಿಮ್ಗೆ ಸಿಗುತ್ತೆ, ಒಳ್ಳೊಳ್ಳೆ ಇನ್ಪುಟ್ಸ್ ಸಿಗುತ್ತೆ ಸೆಕ್ಟರ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಇವ್ರು ಯಾರು ಅಂತ ಇಲ್ಲೇ ಇದೆ ನೋಡಬಹುದು, C E O of J P Morgan Chase, Morgan Chase ನ ಸಿಇಒ. ಹಾಗೆ ಈ ಹಿಂದೆ ಹಲವು ನ್ಯೂಸ್ಗಳು ರಿಪೋರ್ಟ್ ಮೂಲಕ ಪಬ್ಲಿಷ್ ಆಗಿದ್ವು. ಅದೇನಂತಂದ್ರೆ, ಇನ್ ಕೇಸ್ ಏನಾದ್ರೂ ಅಮೆರಿಕದಲ್ಲಿ ಟ್ರಂಪ್ ಗೆದ್ರೆ ನೆಕ್ಸ್ಟ್ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಲ್ಲಿ ಬಹುಶಃ ಈ ವ್ಯಕ್ತಿ ಫೆಡ್ ಚೇರ್ಮನ್ ಕೂಡ ಆಗಬಹುದು ಅನ್ನುವಂಥವು. ಇವೆಲ್ಲಾನು ಕೂಡ ಸ್ಪೆಕ್ಯುಲೇಷನ್, ಜಸ್ಟ್ ಸ್ಪೆಕ್ಯುಲೇಷನ್ ಆಗ್ಬೋದು ಅಂತ. ಆನಂತರ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ಗೂ ಕೂಡ ಬರ್ಬೋದು ಅನ್ನುವಂತ ಸುದ್ದಿಗಳು, ಅಂದ್ರೆ ಈ ಸಲದ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಗೆಲ್ಲ ನೆಕ್ಸ್ಟ್ ಐದು ವರ್ಷ ಆದ್ಮೇಲೆ ಬರುವಂತದ್ದು, ಆ ರೀತಿಯ ಮಾತುಗಳು ಕೂಡ ಕೇಳಿ ಬಂದಿದ್ವು. ಸೊ ಇವರು ತಮ್ಮ ಇಂಟರ್ವ್ಯೂನಲ್ಲಿ ಹಲವು ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ. ಎಸ್ಪೆಷಲಿ ರಿಸೆಷನ್ ಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ, ಹಾಗೆ ನಮ್ಮ ಇಂಡಿಯಾದ ಗ್ರೋತ್ ಬಗ್ಗೆ ಮಾತಾಡಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇನ್ ಕೇಸ್ ನೀವು ಯಾವುದೇ ಬ್ಯಾಂಕಿಂಗ್ ಸೆಕ್ಟರ್ ನ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇವರ ಇಂಟರ್ವ್ಯೂಸ್ ಅನ್ನ ನೋಡಿ, ಖಂಡಿತ ನಿಮಗೆ ಬ್ಯಾಂಕಿಂಗ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಇನ್ಪುಟ್ಸ್ ಸಿಗುತ್ತೆ. ಹಾಗೆ ಇವರು ರಿಸೆಷನ್ ಬಗ್ಗೆ ಮಾತಾಡಿದ್ದಾರೆ. ಮೊನ್ನೆ ತಾನೇ ಫೆಡ್ ರೇಟ್ ಕಟ್ ಮಾಡಿದೆ, ನಿಮ್ಗೆ ಗೊತ್ತಿದೆ. ಸುಮಾರು ಜನ ಎರಡ್ ಸಾವಿರದ ಎಂಟರ ತರ ಕ್ರಾಶ್ ಬರುತ್ತಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಮಾಡ್ತಿರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಖಂಡಿತ ಕ್ರಾಶ್ ಬರುತ್ತೆ ಅಥವಾ ಬರಲ್ಲ ಅನ್ನೋದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬರ್ಬೋದು, ಬರ್ದೇನೋ ಇರ್ಬೋದು. ಯಾಕಂದ್ರೆ ಇದು ಮಾರ್ಕೆಟ್, ಮಾರ್ಕೆಟ್ ಅನ್ನ ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಯಾರಾದ್ರೂ ಪ್ರಿಡಿಕ್ಟ್ ಮಾಡೋರಿದ್ರೆ ಅವರು ಖಂಡಿತ ದೇವರಾಗಿರ್ಬೇಕು, ಇಲ್ಲ ಸುಳ್ಗಾರ ಆಗಿರ್ಬೇಕು. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಮಾತನ್ನ ಹೇಳಿದ್ದೀನಿ. ಹಾಗಾಗಿ ಮಾರ್ಕೆಟ್ ಅನ್ನ ಯಾವತ್ತೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ನಾವೇನ್ ಮಾಡ್ಬೇಕು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನೋದನ್ನ ಈಗಾಗಲೇ ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ. ಹಾಗೆ ರಿಸೆಷನ್ ಬಗ್ಗೆ ಕೂಡ ನಾನು ಈ ಹಿಂದೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ರಿಸೆಷನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ಇಲ್ಲಿ ಸ್ವಲ್ಪ ಬ್ರೀಫ್ ಆಗಿ ನಾನು ನಿಮ್ಗೆ ಹೇಳೋದಾದ್ರೆ ಇಲ್ಲೇ ನೋಡಬಹುದು, A significant Widespread and prolonged downturn in economic activity. So economic activity down performance ಬರೋದು ಅಂದ್ರೆ, ಎಕನಾಮಿಕ್ ಆಕ್ಟಿವಿಟಿ ಡೌನ್ ಆಗೋದು ಅಂತಂದ್ರೆ ಜಿ ಡಿ ಪಿ ಡೌನ್ ಆಗೋದು. ಯಾಕಂದ್ರೆ ಎಕನಾಮಿಕ್ ಆಕ್ಟಿವಿಟಿ ಅಂದ್ರೆ ಎಲ್ಲಾನು ಬರುತ್ತೆ, ಮ್ಯಾನುಫ್ಯಾಕ್ಚರಿಂಗ್, ಸರ್ವಿಸ್ ಎಲ್ಲಾನು ಕೂಡ ಇರುತ್ತೆ. ಅಲ್ಲಿ ಡೌನ್ ಫಾಲ್ ಬಂದಿದೆ ಅಂದ್ರೆ ಅಬ್ವಿಯಸ್ಲಿ ಗ್ರೋತ್ ಇರೋದಿಲ್ಲ, ಎಕಾನಮಿ ಜಿ ಡಿ ಪಿ growth ಇರೋದಿಲ್ಲ. ಸೊ ಟೆಕ್ನಿಕಲಿ ಹೇಳೋದಾದ್ರೆ, ಇನ್ ಕೇಸ್ ಕಂಟಿನ್ಯೂಸ್ ಎರಡು ಕ್ವಾರ್ಟರ್ ನೆಗೆಟಿವ್ ಗ್ರೋತ್ ಕಂಡು ಬಂದ್ರೆ ಅದನ್ನ ರಿಸೆಷನ್ ಅಂತಾರೆ. ಅಂದ್ರೆ ಜಿ ಡಿ ಪಿ ನಲ್ಲಿ ನೆಗೆಟಿವ್ ಗ್ರೋತ್. ಫಾರ್ ಎಕ್ಸಾಂಪಲ್, ನಾವೀಗ ನೋಡ್ತಾ ಇದೀವಿ, ಸೆವೆನ್ ಪರ್ಸೆಂಟ್ ಗ್ರೋತ್ ನಮ್ಮ ಜಿ ಡಿ ಪಿ ಇರುತ್ತೆ. U S G D P ನೋಡಿದ್ರೆ ಅಪ್ ಟು ತ್ರೀ ಪರ್ಸೆಂಟ್ ವರೆಗೂ ಗ್ರೋತ್ ಅನ್ನ ನೋಡ್ತಾ ಇದೀವಿ. ಈಗ ಪ್ಲಸ್ ತ್ರೀ ಪರ್ಸೆಂಟ್ ಅಥವಾ ಪ್ಲಸ್ ಸೆವೆನ್ ಪರ್ಸೆಂಟ್ ನಮ್ಮ ಇಂಡಿಯಾದ ವಿಚಾರದಲ್ಲಿ ಮಾತಾಡೋದಾದ್ರೆ. ಅದೇ G D P growth negative ಆಗೋದು, for example minus one percent ಆಗೋದು, ಮೈನಸ್ ತ್ರೀ ಪರ್ಸೆಂಟ್ ಆಗೋದು, ಈ ರೀತಿ ಮೈನಸ್ ಅಲ್ಲಿ ಕಂಡು ಬರೋದು. ಕಂಟಿನ್ಯೂಸ್ ಎರಡು ಕ್ವಾರ್ಟರ್ ಏನಾದ್ರೂ ಮೈನಸ್ ಆಗಿ ಬಂತಂದ್ರೆ ಅದನ್ನ ಟೆಕ್ನಿಕಲಿ ರಿಸೆಷನ್ ಪೀರಿಯಡ್ ಅಂತಾರೆ. ಆಬ್ವಿಯಸ್ಲಿ ಅಂತ ಸಮಯದಲ್ಲಿ ಮಾರ್ಕೆಟ್ಗಳು ಕ್ರಾಶ್ ಆದೇ ಆಗುತ್ತವೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮ್ ಮಾಡೋದೇ ಗ್ರೋತ್ ಇರುವಂತ ಸಮಯದಲ್ಲಿ. ಗ್ರೋತೇ ಇಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಬಿಸ್ನೆಸಸ್ ಗಳು ಸ್ಲೋ ಡೌನ್ ಆಗುತ್ತೆ, ಕಂಪನಿಗಳ ಲಾಭ ಕಡಿಮೆ ಆಗುತ್ತೆ, ಜನರ ಕೈಯಲ್ಲಿ ದುಡ್ಡು ಇರೋದಿಲ್ಲ. ಸೊ ಹಾಗಾಗಿ ಖರ್ಚು ಮಾಡೋಕೆ ಆಗೋದಿಲ್ಲ, ಅವರು ಖರ್ಚು ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಜಾಬ್ ಮಾರ್ಕೆಟ್ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ ಅಥವಾ ಅಂತ ಸಮಯದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಕೂಡ ಜಾಸ್ತಿ ಇರುತ್ತೆ. ಇದನ್ನ ಟೆಕ್ನಿಕಲಿ ರಿಸೆಷನರಿ ಪೀರಿಯಡ್ ಅಂತಾರೆ. ಸೊ ಇದ್ರ ಬಗ್ಗೆ ಕೂಡ ಇವರು ಮಾತುಗಳನ್ನ ಹೇಳಿದ್ದಾರೆ. ಅದನ್ನ ಒಂದ್ಸಲ ನಾವು ನೋಡೋದಾದ್ರೆ, ಹಾಗೆ ಮೊದಲಿಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ಲಿಕ್ಕೆ ಬಯಸ್ತೀನಿ. ಇವ್ರು ಯಾರು ರಿಸೆಷನ್ ಬಂದ್ಬಿಡುತ್ತೆ ಅಂತ ಹೇಳೋದಿಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತಿದೆ, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಮಾರ್ಕೆಟ್ ಅನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ ಅಂತ. ಹಾಗಾಗಿ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೇಳ್ತಾರೆ, ಪ್ರಾಬಬಿಲಿಟಿಯನ್ನ ಹೇಳ್ತಾರೆ. ಸೊ ಇಲ್ಲಿ ನಾವು ನೋಡೋದಾದ್ರೆ ರಿಸೆಷನ್ ಬಗ್ಗೆ ಅವರು ಏನ್ ಹೇಳಿದ್ದಾರೆ, ಎಸ್ಪೆಷಲಿ ಇತ್ತೀಚಿನ ರೇಟ್ ಕಟ್ ಏನಿತ್ತು ಅದ್ರ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಅನ್ನೇ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಬಹುದು, ರಿಸೆಷನ್ ಬಗ್ಗೆ especially Dimon elaborated on the daily economic activities that drive growth. Obviously ನಿಜ ಅಲ್ವಾ? Stating, for example, J P Morgan moves ten trillion dollar a day. Investors are making decisions every single day. People are going to work, sending kids to schools and buying food. That's what drives the economies. So ಇದೇ ಎಕನಾಮೀಸ್ ಅನ್ನ ರನ್ ಮಾಡೋದು. ನಾವು ಸೆಲ್ಲಿಂಗ್, ಬೈಯಿಂಗ್ ಮಾಡ್ತಾ ಇರಬೇಕು, ನಮ್ಮ ಕೈಯಲ್ಲಿ ದುಡ್ಡು ಇರಬೇಕು, ಎಲ್ಲ ಆಕ್ಟಿವಿಟೀಸ್ ನಾರ್ಮಲ್ ಆಗಿ ನಡೀತಾ ಇದ್ರೆ ಸೊ ಅದೇ ಎಕನಾಮಿ ಗ್ರೋ ಆಗ್ತಿದೆ ಅನ್ನೋದನ್ನ ತೋರಿಸುತ್ತೆ. ಸೊ ಅದನ್ನೇ ಅವರು ಹೇಳಿದ್ದಾರೆ. This illustrates view that every day economic actions are crucial to understanding larger economic trends. So ಇಲ್ಲಿ ಪ್ರತಿದಿನ ಒಳ್ಳೆ ಆಕ್ಟಿವಿಟೀಸ್ ನಡೀತಾ ಇದ್ರೆ ಆಬ್ವಿಯಸ್ಲಿ ಲಾರ್ಜರ್ ಎಕನಾಮಿಕ್ ಟ್ರೆಂಡ್ಸ್ ಅನ್ನು ಐಡೆಂಟಿಫೈ ಮಾಡೋದು ಕೂಡ ಈಸಿ ಆಗುತ್ತೆ. ಹಾಗೆ ಇಂಪಾರ್ಟೆಂಟ್ ಆಗಿ ಇವರು ಮಾರ್ಕೆಟ್ ಅನ್ನ ಯಾವುದು ಹಿಂದೆ ತಳ್ಬೋದು ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. Geopolitical factors as key influencers ಅಂದ್ರೆ ಏನು, ನಾವೀಗ ನೋಡ್ತಾ ಇದೀವಿ Middle East tension, Russia Ukraine war. ಈ ಜಿಯೋ ಪೊಲಿಟಿಕಲ್ ಫ್ಯಾಕ್ಟರ್ಸ್ ಏನಿದಾವೆ ಇವು ಕ್ರೂಷಿಯಲ್ ಆಗುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಅಂತ ಹೇಳಿದ್ದಾರೆ. ಅದರಲ್ಲೂ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅನ್ನ ಅವರು ನೋಡಬಹುದು. Geopolitics is far more important for mankind than interest rates in Japan and United States.
ಅಂದ್ರೆ ಇಂಟ್ರೆಸ್ಟ್ ರೇಟ್ ಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ಇರೋದು ಜಿಯೋ ಪಾಲಿಟಿಕ್ಸ್ ಗೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವುಗಳು ಮಾರ್ಕೆಟ್ ಅನ್ನ ಎತ್ತ ಬೇಕಾದ್ರೂ ಕೊಂಡೊಯ್ಬೋದು. ಆ ನಿಟ್ಟಿನಲ್ಲಿ ಅವರು ಈ ಮಾತನ್ನ ಹೇಳಿದ್ದಾರೆ. ಜಪಾನ್ ಅಂಡ್ ಯುನೈಟೆಡ್ ಸ್ಟೇಟ್ಸ್ ನ ಇಂಟ್ರೆಸ್ಟ್ ರೇಟ್ಸ್ ಗಿಂತ ತುಂಬಾ ಫ್ಯಾಕ್ಟರ್ ಆಗೋದು ಜಿಯೋ ಪಾಲಿಟಿಕ್ಸ್ ಅಂತ ಹೇಳಿದ್ದಾರೆ. ಸೊ ನಾನು ಹೇಳಿದೆ, ಯುಕ್ರೇನ್ ಹಾಗೂ ರಷ್ಯಾ ಕಾನ್ಫ್ಲಿಕ್ಟ್ ಹಾಗೂ ಮಿಡ್ಲ್ ಈಸ್ಟ್ ಕಾನ್ಫ್ಲಿಕ್ಟ್ ಬಗ್ಗೆ ಇಲ್ಲಿ ಇದೆ, ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು ಬೇಕಾದ್ರೆ. ಹಾಗೆ he acknowledged the implications of Federal Reserve's recent interest rate cut. So interest rate cut ಬಗ್ಗೆ ಕೂಡ ಹೇಳಿದ್ದಾರೆ, ನೋಡಬಹುದು. "It looks that way, but I am little cautious in that." Interest rate cut ಮಾಡಿದ್ದು ಓಕೆ, ನಾನು ಈಗಲೂ ಕೂಡ ಲಿಟ್ಲ್ ಕಾಶಿಯಸ್ ಇನ್ that ಅಂತ ಹೇಳಿದ್ದಾರೆ. ಅಂದ್ರೆ ನಾನು ಎಚ್ಚರಿಕೆಯಿಂದ ಇರ್ತೇನೆ ಈ ವಿಚಾರವಾಗಿ ಅಂತಾನೆ ಹೇಳಿದ್ದಾರೆ. ಹಾಗೆ ನೋಡಬಹುದು, Dimon believes the Fed made the right decision to reduce rates, citing a stable underlying economy as a reason for cautious optimism. ಅಂದ್ರೆ ಫೆಡ್ ರೈಟ್ ಡಿಸಿಷನ್ ಅನ್ನೇ ತಗೊಂಡಿದ್ದಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಹಾಗೆ capital flows and economic normalisation ಬಗ್ಗೆ ಕೂಡ ಅವರು ಮಾತುಗಳನ್ನು ಹೇಳಿದ್ದಾರೆ. ಎಸ್ಪೆಷಲಿ ನೋಡಬಹುದು, He stressed that capital flows will depend more on economic growth than solely on interest rate. ಅಂದ್ರೆ ಇನ್ವೆಸ್ಟ್ಮೆಂಟ್ ಏನ್ ಬರ್ತಾ ಇದೆ, ಅದು ಬರೋದು ಎಕನಾಮಿಕ್ ಗ್ರೋತ್ ನ ಮೇಲೆ ಇಂಟ್ರೆಸ್ಟ್ ರೇಟ್ಸ್ ಗಿಂತ ಅಂತ ಹೇಳಿದ್ರೆ. Compare to interest rates, economic growth ಗೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಅದರ ಮೂಲಕನೇ ಇನ್ಫ್ಲೋಸ್ ಬರೋದು ಅಂತ ಹೇಳಿದರೆ. ಅದರಲ್ಲೂ ನೋಡಬಹುದು, "The real thing that's gonna drive flows will be growth in the economies and not just the interest rate." So ತುಂಬಾನೇ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾವಾಗ ಎಕಾನಮಿಯಲ್ಲಿ ಒಳ್ಳೆ ಗ್ರೋತ್ ಇರುತ್ತೋ ಆಗ ಅಬ್ವಿಯಸ್ಲಿ ಇನ್ಫ್ಲೋಸ್ ಬರುತ್ತೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ನಮ್ಮ Indian market. Interest rate all time ಹೈಯಲ್ಲಿದ್ದಾವೆ ಎಲ್ಲ ಕಡೆ ಕೂಡ. ನಮ್ಮ ಇಂಡಿಯನ್ ಸಿನಾರಿಯೋ ತಗೊಂಡ್ರು ಅಷ್ಟೇ, ಯು ಎಸ್ ಸಿನಾರಿಯೋ ತಗೊಂಡ್ರು ಅಷ್ಟೇ, ಯಾವುದನ್ನೇ ತಗೊಂಡ್ರು ಅಷ್ಟೇ, ಸ್ಟಿಲ್ ನಮ್ಮ ಮಾರ್ಕೆಟ್ಗೆ ಇನ್ಫ್ಲೋಸ್ ಚೆನ್ನಾಗೇ ಬರ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಗ್ರೋತ್ ಚೆನ್ನಾಗಿದೆ. ಅದನ್ನ ಕ್ಲಿಯರ್ ಆಗಿ ಇವರು ಒಂದೇ ಒಂದು ಸೆಂಟೆನ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಹಾಗೆ ಇಂಡಿಯಾದ ಬಗ್ಗೆ ನೋಡಬಹುದು. India's ambitious growth potential. Shifting focus to India, Dimon praised the country's advancements. ಇಂಡಿಯಾದ ಅಡ್ವಾನ್ಸ್ಮೆಂಟ್ಸ್ ಏನಿದೆ, ಅದಕ್ಕೆ ಅವರು ಶಬಾಷ್ ಅಂತಿದ್ದಾರೆ ಅಂತ ಹೇಳ್ಬೋದು. Attributing its success to effective reforms and infrastructure improvements. Reforms ಅಲ್ಲಿ ಆಗ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ಸ್ ಅಲ್ಲಿ ಆಗ್ಬೋದು, ಆಗ್ತಿರುವಂತ ಬದಲಾವಣೆಯನ್ನ ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ, ನೋಡ್ಬೋದು. "I think you guys here have done a fabulous job at that. Your Aadhaar system, the banking accounts, reforming G S T, building national infrastructure, reducing regulations," he stated. So ಇವೆಲ್ಲವನ್ನು ಕೂಡ ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನೋಡಬಹುದು, Dimon expressed confidence in India's ambition to become a seven trillion dollar economy, saying these things help the country and help lower income folks in addition to the wealthy. So ಕೆಲವರು ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಿರ್ತಾರೆ, ನಮ್ಮ ಎಕಾನಮಿ ಎಷ್ಟು ಗ್ರೋತ್ ಆಗಿದೆ, ಅಷ್ಟು ಗ್ರೋತ್ ಆಗಿದೆ ಅಂತ ಹೇಳಿದಾಗ ಏನಕ್ಕೆ ಬಡವರು ಬಡವರಾಗಿ ಇದ್ದಾರೆ ಅಂತ. ಸೊ ಖಂಡಿತ ಅಲ್ಲಿ ಬದಲಾವಣೆಗಳಾಗಿರ್ತವೆ. ಬರೀ ವೆಲ್ದಿ ಪೀಪಲ್ ಅಷ್ಟೇ ಶ್ರೀಮಂತರಾಗಿರೋದಿಲ್ಲ, ಎಷ್ಟೋ ಜನ ಬಡವರು ಕೂಡ ಮೇಲ್ ಸ್ತರಕ್ಕೆ ಬಂದಿರ್ತಾರೆ. ಬಟ್ ಅದು ನಮ್ಗೆ ಡೈರೆಕ್ಟ್ಲಿ ಕಾಣೋದಿಲ್ಲ ಅಷ್ಟೇ. ಯಾಕಂದ್ರೆ ನಾವು ಜಾಸ್ತಿ ದೊಡ್ಡವ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಸಣ್ಣವ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಸೊ ಲೋಯರ್ ಇನ್ಕಮ್ ಇರುವಂತ ಜನರಿಗೂ ಕೂಡ ಅದಕ್ಕೂ ಅನುಕೂಲವನ್ನ ತರುತ್ತೆ ಅಂತ ಜಾಮಿ ಡಿಮೋನ್ ಅವರು ಹೇಳಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಕರೆಂಟ್ ಪೊಲಿಟಿಕಲ್ ಲ್ಯಾಂಡ್ಸ್ಕೇಪ್ ಬಗ್ಗೆ, ಅಂದ್ರೆ ನಮ್ಮ ಇಂಡಿಯಾದ ಪೊಲಿಟಿಕಲ್ ಲ್ಯಾಂಡ್ಸ್ಕೇಪ್ ಬಗ್ಗೆ ಕೂಡ ಅವರು ಮಾತಾಡಿದಾರೆ, ನೋಡಬಹುದು.
Discussing the current political climate in India, Dimon acknowledged the government's reduced majority but maintained that it should not significantly affect economic prospects. Majority ಕಡಿಮೆ ಆಗಿದೆ, ಬಟ್ ಅದೇನಂತ ಸಿಗ್ನಿಫಿಕೆಂಟ್ ಅಫೆಕ್ಟ್ ಮಾಡೋದಿಲ್ಲ ಎಕನಾಮಿಕ್ ಪ್ರಾಸ್ಪೆಕ್ಟ್ಸ್ ಮೇಲೆ ಅಂತ ಹೇಳಿದ್ರೆ, ಅದಕ್ಕೆ not really ಅಂದ್ರೆ ಇಲ್ಲ ಅಂತಾನೆ ಹೇಳಿದ್ದಾರೆ, ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ. The government democracy is that way, right? So any democracy you operate in, you have to understand it move around a little bit, he noted. ಇದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ರಿಸೆಷನ್ ಬಗ್ಗೆ ಅಂತ ಹೇಳಿದೆ ನಾನು. ರಿಸೆಷನ್ ಬಗ್ಗೆ ಸೊ ಅವರು ನೋಡಬಹುದು ಮಾತುಗಳನ್ನ. In regards to the U S economy, Dimon reiterated his previous warnings about the possibility of a recession. ಅಂದ್ರೆ ಈ ಹಿಂದೆನೆ ರಿಸೆಷನ್ ಬಗ್ಗೆ ಇವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಮತ್ತೆ ರೀಇಟ್ರೇಟ್ ಮಾಡಿದ್ದಾರೆ, ಮತ್ತೆ ರಿಪೀಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. Stating, "I do not take the chances of a recession in the U S off table." ಅಂದ್ರೆ ಯು ಎಸ್ ಅಲ್ಲಿ ರಿಸೆಷನ್ ಬರ್ಬೋದು ಅನ್ನುವಂತ ವಿಚಾರವನ್ನ ಖಂಡಿತ ನಾನು ಇಗ್ನೋರ್ ಮಾಡೋದಿಲ್ಲ, ಈಗಲೂ ಅಂತಹ ಚಾನ್ಸಸ್ ಇದೆ ನೋಡ್ಬೋದು. He believes the odds of soft landing are around thirty five to forty percent, but added. ಅಂದ್ರೆ ಸಾಫ್ಟ್ ಲ್ಯಾಂಡಿಂಗ್ ಅಂದ್ರೆ ವಿತೌಟ್ ಎಕನಾಮಿಕ್ ಪ್ರಾಬ್ಲಮ್ಸ್ ಅಥವಾ ರಿಸೆಷನರಿ ಫಿಯರ್ ಇಲ್ಲದೆ ಎಕಾನಮಿ ಸ್ಟೇಬಲ್ ಆಗೋದು ಚಾನ್ಸಸ್ ಇರೋದು ಬರೀ thirty five to forty percent ಅಷ್ಟೇ ಅಂತ ಹೇಳಿದರೆ. There is a lot of uncertainty out there. So soft landing lot of uncertainty ಇದೆ. ಅದೆಲ್ಲವೂ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಅವರು ಹೇಳಿದ್ದಾರೆ. He pointed to various factors, including geopolitical events and economic policies, that contribute to market volatility. So market ಮೇಲೆ ಕೆಳಗೆ ಆಡಿಸುವಂತ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಲ್ಲಿ ಜಿಯೋಪೊಲಿಟಿಕ್ಸ್, ಎಕನಾಮಿಕ್ ಪಾಲಿಸೀಸ್ ಇವು ಜಾಸ್ತಿ ಕಾನ್ಸಂಟ್ರೇಟ್ ಅಥವಾ ಕಾಂಟ್ರಿಬ್ಯೂಟ್ ಮಾಡ್ತವೆ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಈಗಲೂ ಕೂಡ ರಿಸೆಷನ್ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಹಾಗೆ ತುಂಬಾ ಜನ ಹೇಳ್ತಾರೆ, ಎರಡ್ ಸಾವಿರದ ಎಂಟರಲ್ಲಿ ಏನ್ ರಿಸೆಷನ್ ಬಂದಿತ್ತು ಅದೇ ರೀತಿ ಬರುತ್ತಾ ಅಂತ. ಹಾಗೆ ಕೋಇನ್ಸಿಡೆನ್ಸ್ ನೋಡೋದಾದ್ರೆ ಮೊನ್ನೆ ತಾನೇ ಏನು ಹದಿನೆಂಟನೇ ತಾರೀಕು ರೇಟ್ ಕಟ್ ಆಯ್ತು. ಎರಡ್ ಸಾವಿರದ ಏಳರ ಸೆಪ್ಟೆಂಬರ್ ಹದಿನೆಂಟರಲ್ಲೇ ರೇಟ್ ಕಟ್ ಆಗಿತ್ತು. ಅದನ್ನ ಕೋಇನ್ಸಿಡೆನ್ಸ್ ಅಂತಾನೆ ಹೇಳ್ಬೋದು. ಸೇಮ್ ಹದಿನೆಂಟನೇ ತಾರೀಕು ಆ ನಂತರ ರಿಸೆಷನ್ ಬಂದಿತ್ತು. ಆನಂತರ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ರಿಸೆಷನ್ ಬಂತು ಎರಡ್ ಸಾವಿರದ ಎಂಟರಲ್ಲಿ. ಅದಕ್ಕೆ ವೇರಿಯಸ್ ಫ್ಯಾಕ್ಟರ್ಸ್ ಕಾರಣ ಆಗಿದ್ದು. ಈಗಿನ ತರದ ಸಿಚುಯೇಷನ್ ಆಗ ಇರಲಿಲ್ಲ, ಆಗನೇ ಬೇರೆ ತರದ ಸಿಚುಯೇಷನ್ ಇತ್ತು, ಈಗ ಬೇರೆ ತರದ ಸಿಚುಯೇಷನ್ ಇದೆ, ಬಟ್ ಫ್ಯಾಕ್ಟರ್ಸ್ ಸೇಮ್ ಇದಾವೆ. ಹಾಗಾಗಿ ಈಗಲೂ ಕೂಡ ಆ ಫಿಯರ್ ಇದ್ದೇ ಇದೆ ಅಂತಾನೆ ಅವರು ಹೇಳಿದ್ದಾರೆ. ರಿಸೆಷನ್ ಬರೋದಿಲ್ಲ ಅನ್ನುವಂತ ಚಾನ್ಸಸ್ ಅನ್ನ ಅವರು ಕೂಡ ತಳ್ಳಿ ಹಾಕಿದ್ದಾರೆ. ಸೊ ಬರ್ಬೋದು, ಬರೋ ಅಂತ ಚಾನ್ಸಸ್ ಈಗಲೂ ಕೂಡ ಇದೆ ಅನ್ನೋ ರೀತಿಯಲ್ಲೇ ಅವರು ಹೇಳಿದ್ದಾರೆ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಇಂತಹ ಸಮಯದಲ್ಲಿ? ಖಂಡಿತ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಮೇಜರ್ ಆಗಿ ಎರಡು ವಿಚಾರಗಳ ಕಡೆ. ಒಂದು ಅನ್ಎಂಪ್ಲಾಯ್ಮೆಂಟ್ ಕಡೆ, ಎಸ್ಪೆಷಲಿ ಅಮೆರಿಕಾದಲ್ಲಿ. ಹಾಗೆ ಎರಡನೇದು ಜಿ ಡಿ ಪಿ ಕಡೆ. ಸೊ ಜಿ ಡಿ ಪಿ ನಲ್ಲಿ ಕಂಟಿನ್ಯೂಸ್ ಗ್ರೋತ್ ಕಂಡು ಬಂದ್ರೆ ರಿಸೆಷನ್ ನ ಭಯ ಕಡಿಮೆ ಆಗುತ್ತೆ. ಹಾಗೆ ಜಾಬ್ ಮಾರ್ಕೆಟ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬಂದ್ರೆ, ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆದ್ರೆ ಅದು ಕೂಡ ರಿಸೆಷನರಿ ಫಿಯರ್ ಅನ್ನ ದೂರ ಮಾಡುತ್ತೆ. ಹಾಗಾಗಿ ನಾವು ಬರುವಂತ ಈ ಡೇಟಾಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗೆ ಇನ್ ಕೇಸ್ ರಿಸೆಷನ್ ಬಂದ್ರೂ ಕೂಡ ಖಂಡಿತ ಅದಕ್ಕಾಗಿ ಭಯಪಟ್ಟು ಮಾರ್ಕೆಟ್ ಇಂದ ಆಚೆ ಹೋಗುವಂತ ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ಲಾಂಗ್ ಟರ್ಮ್ ಅಲ್ಲಿ ನೋಡಬಹುದು. ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಇದ್ರ ಮಧ್ಯೆ ರಿಸೆಷನ್ ಗಳನ್ನು ನೋಡಿದೆ, ಯುದ್ಧಗಳನ್ನು ನೋಡಿದೆ, ಸೊ ಎಲ್ಲವನ್ನು ಕೂಡ ನೋಡಿದೆ. ಬಟ್ ಸ್ಟಿಲ್ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಅಲ್ಲಿದೆ. ಸೊ ಅಂದ್ರೆ ಯಾವುದೇ ರಿಸೆಷನ್ ಬರ್ಬೋದು, ಯುದ್ಧ ನಡಿಬೋದು, ಅಥವಾ ಕೋವಿಡ್ ತರದ ಮಹಾಮಾರಿ ಬರ್ಬೋದು, ಮಾರ್ಕೆಟ್ ಕಮ್ ಬ್ಯಾಕ್ ಮಾಡುತ್ತೆ. ಆದ್ರೆ ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಇವೆಲ್ಲವೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಒಂದೇ ಮ್ಯಾಟರ್ ಆಗುತ್ತೆ. ಸೊ ನಿಮಗೆ ಇಂಡಿಯಾದ ಗ್ರೋತ್ ಅಲ್ಲಿ ನಂಬಿಕೆ ಇದೆಯಾ? ಜಸ್ಟ್ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸಮಸ್ಯೆಗಳು ಖಂಡಿತ. ಅದು ಆರು ತಿಂಗಳು ಇಂಪ್ಯಾಕ್ಟ್ ಮಾಡ್ಬೋದು, ವರ್ಷ ಇಂಪ್ಯಾಕ್ಟ್ ಮಾಡ್ಬೋದು, ಎರಡು ವರ್ಷ ಕೂಡ ಇಂಪ್ಯಾಕ್ಟ್ ಮಾಡ್ಬೋದು. ಬಟ್ ನೀವು five years, six years, seven years, ten years ಅಂತ ಹೋಲ್ಡ್ ಮಾಡಿದಾಗ ಇವೆಲ್ಲನೂ ಕೂಡ ನ್ಯೂಟ್ರಲ್ ಆಗುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿಫ್ಟಿ ಫಿಫ್ಟಿಯ ಚಾರ್ಟ್. ಸೊ ನೀವು ಮಾಡಬೇಕಾಗಿರೋದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಬೇಕು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು. ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಆಯ್ತಾ, ಯಾವ ಸ್ಟಾಕ್ ಅನ್ನು ಕೂಡ ನೀವು ಸೆಲೆಕ್ಟ್ ಮಾಡಕ್ಕೆ ಭಯ ಆಗ್ತಿದ್ಯಾ? Just Nifty fifty index fund ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಮಾರ್ಕೆಟ್ ಕ್ರಾಶ್ ಆದಂತ ಸಮಯದಲ್ಲಿ ನಿಮಗೆ ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ಭಯ ಆದ್ರೆ, ಯಾಕಂದ್ರೆ ನಿಫ್ಟಿ ಫಿಫ್ಟಿ ಒಂದು ಇಂಡೆಕ್ಸ್, ಐವತ್ತು ಶೇರ್ಗಳ ಇಂಡೆಕ್ಸ್, ಆಬ್ವಿಯಸ್ಲಿ ಕಮ್ ಬ್ಯಾಕ್ ಅನ್ನ ಮಾಡೇ ಮಾಡ್ತಾವೆ ಕಂಪನಿ, ರಿಟರ್ನ್ ಸಿಕ್ಕೇ ಸಿಗುತ್ತೆ. ಬಟ್ ಸ್ವಲ್ಪ ಕಾಯುವಂತ ತಾಳ್ಮೆ ನಮಗಿರ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಸುಮಾರು ಜನ ಖಂಡಿತ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಮಾರ್ಕೆಟ್ ಕ್ರಾಶ್ ಆಗ್ಬೋದು ಅಂತ ಆಗ್ಬೋದು, ರಿಸೆಷನ್ ಬಗ್ಗೆ ಆಗ್ಬೋದು, ಬಟ್ ಎಲ್ಲಾನು ಕೂಡ ಕೇಳಿಸ್ಕೊಳ್ಳಿ. ಓಕೆ, ಕ್ರಾಶ್ ಆಗ್ಲಿ, ರಿಸೆಷನ್ ಬರ್ಲಿ, ನಾನು ಲಾಂಗ್ ಟರ್ಮ್ ಇನ್ವೆಸ್ಟರ್, ನನಗೇನದು ಮ್ಯಾಟರ್ ಆಗೋದಿಲ್ಲ ಅಂತ ಜಸ್ಟ್ ಕಂಟಿನ್ಯೂ ಮಾಡಿ ಅಷ್ಟೇ. ಸೊ ಹಾಗೆ ಜಾಮಿ ಡಿಮೋನ್ ಬಗ್ಗೆ ಬೇಕಿದ್ರೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಸಾಕಷ್ಟು ಇನ್ಪುಟ್ಸ್ ಅನ್ನ ಅವರು ಕೊಡ್ತಿರ್ತಾರೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.